ಭಾಳ ಜನ ಕಮೆಂಟ್ ಮಾಡಿ ಕೇಳಾತಿದ್ರು, ಯಾಕೆ ನೀವ ಕುಕ್ ಮಾಡತ್ತೀರಿ, ಬೇರೆದವ್ರನ್ನ ಅಂದ್ರೆ ಗೆಸ್ಟಿಗೆ ಯಾಕೆ ಕರ್ಸಿಲ್ಲ ನೀವು ಅಂತ ಹೇಳಿ. ಮಳೆ ಇದ್ದ ಕಾರಣದಿಂದ ನಾವು ಯಾರನ್ನೂ ಗೆಸ್ಟನ್ನು ಇನ್ವೈಟ್ ಮಾಡಿದ್ದಿಲ್ಲ. ಸೊ ಇವತ್ತು ಒಬ್ರ ಗೆಸ್ಟ್ ಬರತ್ತಾರ, ಬರ್ರಿ ಹೆಂಗಿತ್ತಂದ್ರೆ ಅವ್ರಿಗೆ welcome ಮಾಡೋಣ ಅಂತ. Please welcome Surekha madam. ನಮಸ್ಕಾರ ಮೇಡಮ್, ಆರಾಮ್ರಿ?
ನಮಸ್ತೆ ನಮಸ್ತೆ, ಆರಾಮ, ನೀವು ರೀ?
ನಾವು ಆರಾಮದೇವ್ ನೋಡ್ರಿ.
ಹಾಂ
ಗಣಪತಿ ಹಬ್ಬದ ವಿಶೇಷ ಇವತ್ತ ಗಣಪತಿಗೆ ಏನು ನೈವೇದ್ಯ ಮಾಡಿ ತೋರಿಸೋರಿದ್ದೀರಿ?
ಮ್ಯಾಮ್, ಪಂಚಕಜ್ಜಾಯ ಅಂತ ಹೇಳಿ ಒಂದು ಅವಲಕ್ಕಿಯಿಂದ ಮಾಡೋದು.
ಹಾಂ ರೀ. ಓಕೆ.
ಇಂಗ್ರೀಡಿಯೆಂಟ್ಸ್ ಎರಡಕ್ಕೂ ಸೇಮ್ ಇದೆ.
ಹಾಂ ರೀ.
ಒಂದು ಬನಾನ ಯೂಸ್ ಮಾಡಿ ಮಾಡೋದು. ಎರಡು ಥರ ನೈವೇದ್ಯ, ಸ್ವೀಟ್ ನೈವೇದ್ಯನ ಹೇಳ್ಕೊಡ್ತೀನಿ.
ಹಾಂ ರೀ, ಹಂಗಿತ್ತಂದ್ರೆ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ತೋರಿಸ್ಬಿಡ್ರಿ.
ಹಾಂ, Yes ma'am. Paper ಅವಲಕ್ಕಿ, ಕೊಬ್ಬರಿ ತುರಿ, ಬೆಲ್ಲ, ಬಾಳೆಹಣ್ಣು, ದಾಳಂಬ್ರಿ ಹಣ್ಣು, ತುಪ್ಪ, ಏಲಕ್ಕಿ ಪುಡಿ, ಗೋಡಂಬಿ, ಬಾದಾಮಿ.
ಫಸ್ಟಿಗೆ ಈಗ ನಿಮ್ಗೆ ಏನು ಕೊಡಲಿ ರೀ ಮ್ಯಾಮ್? ನಾನು ಪ್ಯಾನ್ ಕೊಡಲಿ ರೀ.
ಪ್ಯಾನ್ ಕೊಡಿ ಮ್ಯಾಮ್.
ಓಕೆ.
ಈಗ ಫಸ್ಟಿಗೆ ಸ್ವಲ್ಪ ತುಪ್ಪ ತೊಗೊಳೋಣ್ರಿ ಮ್ಯಾಮ್.
ಹಾಂ ರೀ.
ಈಗ 1 ಟೇಬಲ್ ಸ್ಪೂನ್ ತುಪ್ಪ ಹಾಕೋಣ.
ಹ್ಞೂ.
ಈಗ ಅದಕ್ಕೆ ಒಂದು ಸ್ವಲ್ಪ ಗೋಡಂಬಿ, ಬಾದಾಮಿ ಎರಡು ಒಂದೊಂದು ಸ್ಪೂನ್.
ಇವೆಷ್ಟು ತೊಗೊಂಡಿದ್ದೀರಿ ಗೋಡಂಬಿ?
ಅಂದರೆ ನಿಮ್ಗೆ ಹೆಂಗೆ ಕ್ವಾಂಟಿಟಿ, ನಾವು ಒಂದೊಂದು ಸ್ಪೂನ್ ತೊಗೋತಾ ಇದ್ದೀವಿ ಮ್ಯಾಮ್.
ಹಾಂ ರೀ, ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋಬೋದು.
ಜಾಸ್ತಿ ಬೇಕಾ ನೀವು ಜಾಸ್ತಿ ಹಾಕ್ಬೋದು, ಮತ್ತು ಬೇರೆ ಡ್ರೈ ಫ್ರೂಟ್ಸೂ ನೀವು ಹಾಕ್ಕೋಬೋದು, ನಿಮ್ಗೆ ಯಾವ್ದು ಲೈಕ್ ಆಗುತ್ತೆ.
ಹಾಂ
ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ.
ಹಾಂ ರೀ. ನೀವೇನು ವರ್ಕ್ ಮಾಡ್ತೀರಿ ಮೇಡಮ್? ಏನು ಹೌಸ್ ವೈಫ್ ರೀ?
ಇಲ್ಲ, ನಮ್ಮದು ಫುಡ್ ಬಿಸ್ನೆಸ್ ಐತಿ ಮ್ಯಾಮ್.
ಹೌದ್ರಿ.
ಹಾಂ, ಅದನ್ನೇ ಕೆಫೆ ಅದು ಮಾಡೋದು. ಹಾಂ ರೀ, ಹುಬ್ಳಿ ಒಳಗೆ.
ಹೌದ್ರಿ, ಓಕೆ. ಹಾಂ ರೀ. ಹೆಸರೇನೈತ್ರಿ?
ಒಂದು ಚಾಯ್ ಕಟ್ಟೆ ಅಂತ ಇದೆ. ಈಗ ಇನ್ನೊಂದು ಹೌಸ್ ಆಫ್ ದಕ್ಷಿಣ ಅಂತ ಹೇಳಿ ದೊನ್ನೆ ಬಿರಿಯಾನಿ ಅದು
ಹಾಂ ರೀ. ಓಕೆ,
ಮ್ಯಾಮ್. ಇದು ತಕ್ಕೊಂಡು ಹಾಂ.
ತೆಗೆದು ಬಿಡೋಣ ರೀ.
ನೆಕ್ಸ್ಟ್ ಇದಕ್ಕೆ ಮತ್ತೆ ಇನ್ನೊಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು, 1 or 2 table spoon
ಹಾಂ ರೀ. okay. ಈಗ ಡ್ರೈ ಫ್ರೂಟ್ಸ್ ಏನು ಹುರ್ಕೊಂಡಿದ್ವಿ ಅದ ಪ್ಯಾನ್ ಒಳಗೆ ನಾವು ವಾಪಸ್ ತುಪ್ಪ ಹಾಕೊಳ್ಳೋದು.
ಹುರ್ಕೊಂಡಿದ್ವಿ. ಹಾಂ, ತುಪ್ಪ ಹಾಕ್ಕೊಂಡು ಇದಕ್ಕೆ ಇವಾಗ ನಿಮ್ಗೆ ಸ್ವೀಟ್ ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲ.
ಹಾಂ ರೀ.
ಈಗ ನಾನು ಒಂದು ಬೌಲ್ ಅವಲಕ್ಕಿ ಐತಿ, ಅದಕ್ಕೆ ನಂಗೆ ಈಗ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಬೆಲ್ಲ ಅಷ್ಟು ನಾನು ಹಾಕೋತಾ ಇದ್ದೀನಿ.
ಹ್ಞೂ ಹ್ಞೂ. ಒಂದು ಅರ್ಧ ಕಪ್ನಷ್ಟು ಬೆಲ್ಲ ಹಾಕೋದು.
ಕಷ್ಟು ಬೆಲ್ಲ. ಇದೊಂದು ಸ್ವಲ್ಪ ತುಪ್ಪ ಒಳಗೆ ಮೆಲ್ಟ್ ಆಗಬೇಕು.
ಹಾಂ ರೀ.
ಇದೊಂದು ಸ್ವಲ್ಪ ಈ ಥರ ಸ್ಟಿಕ್ಕಿ ಆಗಬೇಕು ಮ್ಯಾಮ್, ಅಂದರೆ ಪ್ಯಾನಲ್ಲಿ ಈ ಥರ ಲಿಕ್ವಿಡ್ ಫಾರ್ಮ್ ನೋಡಪ್ಪ ಅಂತಂದ್ರೆ.
ಹಾಂ ರೀ. ಹಾಂ ರೀ.
ಈಗ ನೆಕ್ಸ್ಟ್ ಇದಕ್ಕೆ ಕಾಯಿ ತುರಿ.
ಹಾಂ
ಈಗ ನಾನು ಅರ್ಧ ಕಪ್ಪಷ್ಟು ಕಾಯಿ ತುರಿ ಹಾಕ್ತಾಯಿದ್ದೀನಿ ರೀ.
ಹಾಂ ರೀ.
ಈಗ ಇದೊಂದು 1 or 2 minutes ಸ್ವಲ್ಪ ಇದ್ರೊಳಗೆ ಮಿಕ್ಸ್ ಮಾಡಿಕೊಂಡು, ಅಂದರೆ ಇದು ಸ್ಮೆಲ್ ಮೇಲೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಹ್ಞೂ. ಹಾಂ ರೀ. ಕರೆಕ್ಟ್ ರೀ.
ಹಾಂ, ಎಷ್ಟು
ಇದು ಸ್ವಲ್ಪ ಬೆಲ್ಲದಾಗ ಒಂದು ಸ್ವಲ್ಪ ಫ್ರೈ ಆಗ್ಬೇಕು ರೀ.
ಇದಾಗ್ಬಿಡುತ್ತೆ.
ತುಪ್ಪ ಬೆಲ್ಲ ಕೊಬ್ಬರಿ ಹಾಕಿದ ಕೂಡಲೇ ಅದ್ರದ್ದು ಸ್ವೀಟ್, ಹಾಂ, ಸ್ಮೆಲ್ ಬರ.
ಹಾಂ, ಇದಾಗುತ್ತೆ ಸ್ಮೆಲ್. ಹಾಂ, ಬೇರೆ ಇದಾಗ್ಬಿಡುತ್ತೆ. ನೆಕ್ಸ್ಟ್ ಈಗ ಇದಕ್ಕೆ ಅವಲಕ್ಕಿ.
ಹಾಂ ರೀ.
ಇದು ನಾನು ಪೂರ ಒಂದು ಬೌಲ್ ಪೂರ ತೊಗೋತಾ ಇದ್ದೀನಿ.
ಹಾಂ ರೀ.
ಇದು ಲೋ ಫ್ಲೇಮಲ್ಲಿ ಮಾಡ್ಬೇಕು ಮ್ಯಾಮ್ ಆ್ಯಕ್ಚುಲಿ.
ಜಾಸ್ತಿ ಫ್ಲೇಮ್ ಜಾಸ್ತಿ ಇರಂಗಿಲ್ಲ.
ಫ್ಲೇಮ್ ಇದನ್ನು ಮಾಡೋಂಗಿಲ್ಲ, ಲೋ ಫ್ಲೇಮಲ್ಲಿ. ಆಮೇಲೆ ಇದು ಹಸಿ ಮಾಡೋದ್ರಿಂದ ಬೇಗ ಕೆಟ್ಟೋಗೋ ಚಾನ್ಸಸ್ ಇರ್ತೈತೆ ಮ್ಯಾಮ್.
ಹಾಂ ರೀ.
ಸ್ವಲ್ಪ ಇದನ್ನು ಈ ಥರ ಬಾಯ್ಲ್ ಮಾಡಿ ಮಾಡೋದ್ರಿಂದಲ್ಲ ನೀವು ಸ್ಟೋರ್ ಮಾಡಿನೂ ಇಡ್ಬೋದು ಹುಡುಗರಿಗೆಲ್ಲ ಈ ಥರ ಕೊಡೋಕೆ ಮಾಡೋಕ್ಕೆಲ್ಲ.
ಕೆಡಂಗಿಲ್ಲ. ಕರೆಕ್ಟ್.
ಈಗ ಇದನ್ನು ಮ್ಯಾಮ್ ಒಂದು 30 ಸೆಕೆಂಡ್ಸ್ ತನಕ ನಾವು ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿ ಬಿಟ್ಬಿಡೋಣ ಮ್ಯಾಮ್.
ಹಾಂ ರೀ, ಒಂದು 30 ಸೆಕೆಂಡ್ಸ್ ಅಷ್ಟೇ ರೀ.
ಅಷ್ಟೇ ಸಾಕು ಲೋ ಫ್ಲೇಮಲ್ಲಿ. ಅಂದರೆ ಒಳಗಡೆ ಒಂದು ಸ್ವಲ್ಪ ಬಾಯ್ಲ್ ಆಯ್ತಂದ್ರಲ್ಲ ಮತ್ತು ಟೇಸ್ಟ್ ಒಂದು ಸ್ವಲ್ಪ ಚಲೋ ಇದಾಗುತ್ತೆ.
ಹಾಂ ರೀ. ನಿಮ್ಮ ಹಾಬೀಸ್ ಏನು ರೀ?
ಹಾಬೀಸ್ ಅಂದರೆ Cooking ಮ್ಯಾಮ್ ಮೇನ್.
ಹಾಂ ರೀ.
Cooking ಬಿಟ್ಟರೆ ಈವ್ನಿಂಗ್ ಟೈಮ್ ಸ್ವಲ್ಪ ಟೆಂಪಲ್ ಈ ಥರ ಹೋಗ್ತೀವಿ ಅಂದ್ರೆ ಅದು ಬಿಟ್ಟರೆ ಮತ್ತೇನಿಲ್ಲ. ಮತ್ತು ಮನೇಲಿ ಇರೋಕೆ ಆರಾಮ ಅನ್ನಿಸ್ತೈತಿ.
ಹಾಂ ರೀ, ಕರೆಕ್ಟ್.
ಇದು ಮ್ಯಾಮ್ ಇದು ಈ ಥರ ನೀರು ಬಿಡ್ತಾ ಇದೆಯಲ್ಲ, ಬಾಯ್ಲ್ ಆಗ್ತಾ ಇದೆ ಒಳಗಡೆಯಿಂದ.
ಹಾಂ ರೀ.
ಈಗ ಅವಲಕ್ಕಿ ಒಂದು ಸ್ವಲ್ಪ ಮೆತ್ತಗಾಗಿರ್ತೈತೆ ಮ್ಯಾಮ್ ಈಗ ಈ ಥರ.
ಹಾಂ ರೀ. ಈಗ ಇಷ್ಟ ಆದ್ರೆ ಸಾಕ್ರಿ ಮ್ಯಾಮ್?
ಹಾಂ, ಇಷ್ಟು ಇದಾದರೆ ಸಾಕು. ಈಗ ಇದು ಆಫ್ ಮಾಡಿಬಿಡೋಣ ಮ್ಯಾಮ್ ಗ್ಯಾಸ್.
ಹಾಂ ರೀ. ಹಾಂ ರೀ. ಈಗ ಅದ್ರದ್ದು ಸ್ಮೆಲ್ಗೆ ಎಷ್ಟು ಘಮ ಘಮ ಅಂತ ಬರತೈತ್ರಿ.
ಹಾಂ, ಘಮ ಘಮ ಅಂತ. ಈಗ ಇದಕ್ಕೆ ಅದು ರೋಸ್ಟ್ ಮಾಡಿದ್ದ ಡ್ರೈ ಫ್ರೂಟ್ಸ್ ಮ್ಯಾಮ್,
ಹಾಂ ರೀ.
ಆಮೇಲೆ ಇಲಾಯ್ಚಿ ಪೌಡರ್, ಆಮೇಲೆ ತುಪ್ಪ ಒಂದು ಸ್ಪೂನ್ ಮೇಲ್ಗಡೆ.
ಮೇಲ್ಗಡೆ ಸ್ವಲ್ಪ.
ಇದನ್ನು ಜಸ್ಟ್ ಒಂದು ಸಲ ಇಷ್ಟೇ ಮಾಡಿಬಿಟ್ಬಿಟ್ರೆ ಆಮೇಲೆ ಸ್ವಲ್ಪ ಹೊತ್ತು ನೀವು ಈಗ ಆರಿದ ಮೇಲೆ ಏನಾಗುತ್ತೆ ಮ್ಯಾಮ್, ಮತ್ತು ಬೆಲ್ಲ ನೀರು ಬಿಡ್ತಿರುತ್ತೆ, ಟೇಸ್ಟ್ ಮತ್ತು ಇನ್ನೊಂದು ಸ್ವಲ್ಪ ಬೇರೆನೇ ಬರ್ತೈತೆ ಅದು.
ಹಾಂ ರೀ. ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ನೋಕೆ ಟೇಸ್ಟ್.
ಹಾಗಾಗಿ ಹಾಂ ಮತ್ತು ಟೇಸ್ಟ್ ಆಗಿ ಈಗ ರೆಡಿ ಆಯ್ತು ಮ್ಯಾಮ್.
ಇದು ರೆಡಿ ಆತ್ರಿ ಪಂಚಕಜ್ಜಾಯ ಅಲ್ರಿ ಮ್ಯಾಮ್ ಇದು?
ಈಗ 5 ಮಿನಿಟ್ಸಲ್ಲಿ ಗಣಪತಿಗೆ ಪ್ರಿಯವಾದ
ಓಕೆ. panchakajjaya ಪ್ರಸಾದ ರೆಡಿ.
ಪ್ರಸಾದ.
ಓಕೆ, ಇದು ಸ್ವಲ್ಪ ತಣ್ಣಗಾಗಲಿ ರೀ.
ಹಾಂ, ಸ್ವಲ್ಪ ತಣ್ಣಗಾಗಲಿ ಇದು.
ಹಾಂ ರೀ. ಈಗ ಪಂಚಕಜ್ಜಾಯ ಅಂತೂ ಮಾಡಿದ್ರಿ ಮ್ಯಾಮ್, ನೆಕ್ಸ್ಟ್ ಏನು ಮಾಡಿ ತೋರ್ಸೋದು ರೀ?
ಎಸ್ ಮ್ಯಾಮ್. ಈಗ ನೆಕ್ಸ್ಟ್ ಬಾಳೆಹಣ್ಣಿಂದು ಒಂದು ಅದು panchakajjaya ಟೈಪ್ ದೇವಸ್ಥಾನದಲ್ಲೆಲ್ಲ ನೀವು ಟ್ರೈ ಮಾಡಿರ್ಬೇಕು ಆ ಥರ. ಅದು ಗಣಪತಿ ಹಬ್ಬಕ್ಕೆ ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಹಾಂ ಡಿಶ್ ಇದೆ.
ಓಕೆ. ಹಾಂ ರೀ, ಒಂಥರ ಇದು ರಸಾಯನ ಟೈಪ್.
ಹಾಂ ಹಾಂ, ರಸಾಯನ ಟೈಪ್ ಆಗುತ್ತೆ.
ಹಾಂ ರೀ.
ಆದರೆ ಹಾಲೆಲ್ಲ ಯೂಸ್ ಮಾಡಲ್ಲ, ಬೆಲ್ಲ, ಕೊಬ್ಬರಿ, ಡ್ರೈ ಫ್ರೂಟ್ಸ್ ಯೂಸ್ ಮಾಡಿ ಮಾಡೋದು ಮ್ಯಾಮ್ ಇದು.
ಹೌದ್ರಿ. ಓಕೆ, ಹಂಗಿತ್ತಂದ್ರೆ ತೋರಿಸ್ಬಿಡ್ರಿ ಮ್ಯಾಮ್.
ಹಾಂ, ಎಸ್ ಮ್ಯಾಮ್. ಈಗ ಫಸ್ಟಿಗೆ ಬಾಳೆಹಣ್ಣು ತೊಗೊಳ್ಳೋಣ ಮ್ಯಾಮ್.
ಹಾಂ ರೀ.
ಈಗ ನಾನು ಒಂದು ಕಪ್ನಷ್ಟು ಬಾಳೆಹಣ್ಣು ತೊಗೊಳ ಅಂತೀನಿ.
ಹಾಂ ರೀ.
ಇದು ಕ್ವಾಂಟಿಟಿ ನಿಮ್ಗೆ ಎಷ್ಟು ಯಾವ ಥರ ಬೇಕೋ ಆ ಥರ ಇದನ್ನು ಮಾಡ್ಬೋದು ಮ್ಯಾಮ್.
ಹಾಂ ರೀ.
ಈಗ ನಾನು ಬೆಲ್ಲ ತುರಿದಿಟ್ಕೊಂಡಿದ್ದೀನಿ ಮ್ಯಾಮ್ ಈಗ ಇದನ್ನು ಸಣ್ಣದಾಗಿ. ಈಗ ಇದನ್ನು ಇದ್ರೊಳಗೆ
ಹಾಂ ರೀ. 1 ಸ್ಪೂನಷ್ಟು ಬೆಲ್ಲ.
ನಿಮಗೆ ಸ್ವೀಟ್ ಎಷ್ಟು ಬೇಕಾಗುತ್ತಲ್ಲ ಅಷ್ಟು ನೀವು ಇದನ್ನು ಮಾಡ್ಬೋದು.
ಹಾಂ ರೀ.
ಆಮೇಲೆ ಸ್ವಲ್ಪ ಸ್ವೀಟ್ ಆದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ ಮ್ಯಾಮ್. ಆಮೇಲೆ ಇದನ್ನೊಂದು 5 to 10 minutes ಬಿಟ್ರಲ್ಲ ಬೆಲ್ಲ ತಾನೇ ಮೆಲ್ಟ್ ಆಗಿಬಿಟ್ಟಿರುತ್ತೆ.
ಹಾಂ ರೀ. ಹಾಂ ರೀ.
ಹಂಗಾಗಿ ಇದನ್ನು ಮತ್ತೇನು ಹೆಚ್ಚಿಗೆ ಇದನ್ನು ಮಾಡಬೇಕಂತ ಏನಿಲ್ಲ, ನಾವು ಸ್ಮ್ಯಾಶ್ ಮಾಡೋದು ಆ ಥರ ಎಲ್ಲ.
ಹ್ಞೂ ಹ್ಞೂ
ಈಗ ನೆಕ್ಸ್ಟ್ ಇದಕ್ಕೆ ಕೊಬ್ಬರಿ ತುರಿ, ಹಾಫ್ ಬೌಲಷ್ಟು ಕೊಬ್ಬರಿ ತುರಿ ತೊಗೋತಾ ಇದ್ದೀನಿ ನಾನು.
ಹಾಂ ರೀ.
ನಿಮ್ಗೆ ಬೇರೆ ಬೌಲ್ ಕೊಡ್ಲಿ ರೀ ಅದು?
ಇಲ್ಲ ಇಲ್ಲ ಮ್ಯಾಮ್, ನಡೆಯುತ್ತೆ. ಅದು ಬೆಲ್ಲ ಬೆಲ್ಟ್ ಆಯ್ತಂದ್ರಲ್ಲ, ಕರೆಕ್ಟು ಆಗುತ್ತೆ, ಅದಕ್ಕೆ ಏನಿಲ್ಲ.
ಅದು ಮಿಕ್ಸ್ ಮಾಡ್ಕೊಳಕ್ಕೆ ನಿಮ್ಗೆ ಕಂಫರ್ಟ್ ಆಗುತ್ತೆ.
ಹಾಂ, ದೊಡ್ಡ ಬೌಲ್ ತೊಗೊಳ್ಳಿ.
ಹಾಂ ರೀ.
ಇದು ಮಿಕ್ಸ್ ಮಾಡಿದ್ದೆಲ್ಲ ಇದರಲ್ಲೇ ಹಾಕೋತಾ ಇದ್ದೀನಿ ಮ್ಯಾಮ್.
ಹಾಂ ರೀ.
ಬೆಲ್ಲ, ಬಾಳೆಹಣ್ಣು, ಕೊಬ್ಬರಿ ತುರಿ.
ಕೊಬ್ಬರಿ.
ಈಗ ಇದಕ್ಕೆ ನಾನು ಸ್ವಲ್ಪ ಇದು ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ ಮ್ಯಾಮ್.
ಹಾಂ ರೀ.
ಒಂದು ಹಾಫ್ ಸ್ಪೂನಷ್ಟು ಏಲಕ್ಕಿ ಪುಡಿ. ಆಮೇಲೆ ಇದು ಡ್ರೈ ಫ್ರೂಟ್ಸಲ್ಲಿ ನಾನು ಕ್ಯಾಶ್ಯೂ ಹಾಕ್ತಾ ಇದ್ದೀನಿ.
ಹಾಂ ರೀ. ಅದೇನು ಕ್ವಾಂಟಿಟಿ ನಮ್ಗೆ ಎಷ್ಟು ಬೇಕು ಅಷ್ಟು.
ನಿಮ್ಗೆ ಎಷ್ಟು ಬೇಕು, ಹಾಂ, ಅಷ್ಟು ಅಷ್ಟು ನೀವು. ಆಮೇಲೆ ಬಾದಾಮ್ ಹಾಕ್ತಾ ಇದ್ದೀನಿ.
ಹಾಂ ರೀ.
ಇದನ್ನು ಮಿಕ್ಸ್ ಮಾಡ್ತೀನಿ.
ಹಾಂ ರೀ.
ಇದಕ್ಕೆ ಸ್ವಲ್ಪ ನಾನು 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ.
ಭಾಳ ಹೊತ್ತೇನು ಟೈಮ್ ಬೇಕಾಗಂಗಿಲ್ಲಲ್ರಿ ಇದಕ್ಕೆ?
ಇಲ್ಲ ಮ್ಯಾಮ್, ಇಲ್ಲ. ನೀವು ಅಡುಗೆ ಎಲ್ಲ ಮಾಡಿ ಲಾಸ್ಟಿಗೆ ಪ್ರಸಾದ ನೈವೇದ್ಯಕ್ಕೆ ಅಂತ ಹೇಳಿ ಪ್ರಿಪೇರ್ ಮಾಡ್ಬೋದು.
ಹಾಂ, ಒಂದು 5 to 10 minutes ಭಾಳ ಆಗ್ತೈತೆ ರೀ.
ಆಮೇಲೆ ನಡೀತು ಅದು.
5 ಮಿನಿಟ್ಸ್ ಒಳಗೆ ರೆಡಿ ಆಗಿಬಿಡ್ತೈತೆ.
ಆಮೇಲೆ ಹಬ್ಬಕ್ಕಂತಲ್ಲ, ಇನ್ ಬಿಟ್ವೀನ್ ನೀವು ಮಕ್ಕಳಿಗೂ ಮಾಡಿಕೊಡ್ಬೋದು ಮ್ಯಾಮ್, ಎಲ್ಲ.
ಹೆಲ್ದಿಯಾಗಿನೂ ಇರ್ತೈತೆ ರೀ.
ಹಾಂ, ಇರುತ್ತೈತಿ. ಹಾಗಾಗಿ ಈಗ ಲಾಸ್ಟಿಗೆ ಮ್ಯಾಮ್ ನಾನು ಗಾರ್ನಿಷಿಂಗ್ ಅಂತ ಹೇಳಿ ದಾಳಿಂಬೆ ಹಣ್ಣು ಹಾಕ್ತಾಯಿದ್ದೀನಿ ಮೇಲೆ.
ಹಾಂ ರೀ. ಇದಕ್ಕೆ ಬೇಕಂದ್ರೆ ನಾವು ಬೇರೆ ಫ್ರೂಟ್ಸನ್ನು ಆ್ಯಡ್ ಮಾಡ್ಕೋಬೋದು ರೀ.
ನೀವು ನಿಮ್ಮ ಲೈಕ್ ಮ್ಯಾಮ್, ಲೈಕಿಂಗ್ ನಿಮ್ಗೆ ಯಾವ ಥರ ಯಾವ ಫ್ರೂಟ್ಸ್, ಡ್ರೈ ಫ್ರೂಟ್ಸಲ್ಲಿ ಪಿಸ್ತಾ ಹಾಕ್ಬೋದು, ಇನ್ನು ಹುಡುಗರಿಗೆ ಅದು ಟೇಸ್ಟ್ ಅನ್ಸುತ್ತೆ ಮ್ಯಾಮ್.
ಹಾಂ. ಹಾಂ ರೀ.
ಇದು ಜಸ್ಟ್ ಗಾರ್ನಿಷಿಂಗ್ ಅಂತ ಹೇಳಿ ನಾನು ಇದನ್ನು ಮಾಡ್ತಾಯಿರೋದು ಮ್ಯಾಮ್.
ಹಾಂ ರೀ.
ಇದು ನೀವು ನೋಡ್ಬೋದು ಈಗ ಇದು ಫುಲ್ ಕಲರ್ಫುಲ್ಲಾಗಿ ಕಾಣುವಂಥದ್ದು ಹಂಗಾಗಿ.
ಕರೆಕ್ಟ್ ರೀ. ಎಷ್ಟು ಚಂದ ಕಾಣತೈತೆ ಕಲರ್ಫುಲ್ಲಾಗಿ.
ಹಾಂ ರೀ ಮ್ಯಾಮ್. ಹಾಗಾಗಿ ದೇವ್ರ ನೈವೇದ್ಯಕ್ಕೂ ಆಯಿತು, ಇದಾಯಿತು, ಬಾಳೆಹಣ್ಣಿಂದ ರಸಾಯನ.
ರಸಾಯನ.
ಹಾಂ ಮ್ಯಾಮ್.
ಓಕೆ, ಈಗ ಬಾಳೆಹಣ್ಣಿನ ರಸಾಯನೂ ರೆಡಿ ಆಗೈತಿ, ಆಮೇಲೆ ಪಂಚಕಜ್ಜಾಯನೂ ರೆಡಿ ಆಗೈತಿ.
ಹಾಂ,
ಗಣಪತಿಗೆ ನೈವೇದ್ಯ ಮಾಡಿಬಿಡೋಣ್ರಿ.
ನೈವೇದ್ಯ. ಹಾಂ ರೀ ಮ್ಯಾಮ್. ಇದು ಅವಲಕ್ಕಿ panchakajjaya, ಆಮೇಲೆ ಇದು ಬಾಳೆಹಣ್ಣಿನ ರಸಾಯನ, ಎರಡು ಟೇಸ್ಟ್ ಮಾಡಿ ಹೆಂಗಾಗಿದೆ ಹೇಳಿ.
ಹಾಂ ರೀ. ಓಕೆ. ಹಾಂ ರೀ.
ಟೇಸ್ಟ್ ಸ್ವೀಟ್.
ಎಲ್ಲ ಕರೆಕ್ಟ್ ಆಗೈತೆ ರೀ, ಮಸ್ತ್ ಆಗೈತೆ.
ಹಾಂ ರೀ.
ಹಾಲು ಹಾಕಿದ್ದ ಇದು ರಸಾಯನ ತಿಂದಿದ್ದೆ ನಾನು, ಬಟ್ ಹಾಲು ಇರ್ಲಾರ್ದ ರಸಾಯನ ಮಾಡೇರಿ.
ಹಾಂ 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 ರೀ ಮ್ಯಾಮ್. ಹಾಂ
ಕೊಬ್ಬರಿ ಮತ್ತು ಅದು ಡ್ರೈ ಫ್ರೂಟ್ಸ್ ತುಪ್ಪ ಹಾಕಿರೋದ್ರಿಂದ ಅದ್ರದ್ದೊಂದು ಫ್ಲೇವರ್ ಕೊಡಾತೈತಿ,
ಹಾಂ ರೀ, ಬೇರೆಯೇ ಇದಾಗುತ್ತೆ.
ಚಲೋ ಆಗೈತೆ ರೀ ಮ್ಯಾಮ್.
ಇದು ಅವಲಕ್ಕಿದು.
ಏನೂ ಹೇಳಕ್ಕೆ ಮಾತ ಇಲ್ರಿ, ಎಲ್ಲ ಅಷ್ಟು ಬರೋಬ್ಬರ್ ಮಾಡ್ಯಾರಿ ಪ್ರಸಾದನ.
ಟೇಸ್ಟ್ ಹೇಗೆ? ಹಾಂ ಹಾಂ ಮ್ಯಾಮ್,
ಭಾಳ ಚಲೋ ಆಗೈತಿ ಟೇಸ್ಟು. ನೀವು ಟ್ರೈ ಮಾಡಿ ನೋಡ್ರಿ ಮ್ಯಾಮ್.
ಟೇಸ್ಟ್ ಚೆನ್ನಾಗಿದೆ.
ಚಲೋ ಆಗೈತ್ರಿ ಮ್ಯಾಮ್. ನೀವು ಒಂದ್ಸಲ ಗಣಪತಿ ಹಬ್ಬಕ್ಕೆ ಪಂಚಕಜ್ಜಾಯ ಮತ್ತು ಬಾಳೆಹಣ್ಣಿನ ರಸಾಯನ ಒಂದ್ಸಲ ಟ್ರೈ ಮಾಡಿ ನೋಡ್ರಿ ಮತ್ತು ಹೆಂಗಾಗೈತೆ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ ಮ್ಯಾಮ್. Thanks ರೀ ಮೇಡಮ್, Ganapati ಹಬ್ಬದ ವಿಶೇಷವಾದಂತಹ ನೈವೇದ್ಯನ ಮಾಡಿ ತೋರಿಸಿದ್ದಕ್ಕೆ.
Thank you ma'am. ಹಾಂ ಮ್ಯಾಮ್, ನಿಮಗೂ ನಿಮ್ಮ ಫ್ಯಾಮ್ಲಿಗೂ happy Ganesha Chaturthi ma'am in advance. Thank you ma'am, thank you.
Thank you ma'am. ನಿಮ್ಗೆ ಹೆಂಗೆ ಅನಿಸ್ರಿ ಮ್ಯಾಮ್ ನಮ್ಮ ಕಾರ್ಯಕ್ರಮಕ್ಕೆ ಬಂದ?
ಇಲ್ಲ ಮ್ಯಾಮ್, ಆ್ಯಕ್ಚುಲಿ ಇದೊಂದು ಫಸ್ಟ್ ಟೈಮ್ ನಾನು ಅಟೆಂಡ್ ಆಗಿದ್ದೆ.
ಹಾಂ ರೀ.
ನರ್ವಸ್ನೆಸ್ ಇತ್ತು, ಬಟ್ ನೀವು ಸರ್ ಮೋಟಿವೇಟ್ ಮಾಡಿ ಎಲ್ಲ ಚಲೋ ರೀತಿಯಿಂದ ಕೋಪ್ರೇಟ್ ಮಾಡಿದ್ರಲ್ಲ, ಹಾಗಾಗಿ thank you ma'am. Okay ma'am, thank you.
Thanks ರೀ ma'am. ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಈ ಚಿಕ್ಕ ಕಿರು ಕಾಣಿಕೆನ ನಾನು ಕೊಡತ್ತೇನೆ.
Thank you ma'am.
ಹಸಿರೇ ಉಸಿರು ಅಂತ ಈ ಸಸಿನ ನಾನು ನಿಮ್ಗೆ ಕೊಡತ್ತೇನೆ.
Thank you ma'am, thank you very much.
Thank you ma'am.
Thank you.
ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರಿ ನೀವು, ಸುರೇಖಾ ಮೇಡಮ್ ಅವರು ಹುಬ್ಳಿಯಿಂದ ಬಂದು ನಮ್ಗೆ ಗಣಪತಿ ನೈವೇದ್ಯಕ್ಕೆ ಬಾಳೆಹಣ್ಣಿನ ರಸಾಯನ ಮತ್ತು ಪಂಚಕಜ್ಜಾಯನ ಮಾಡಿ ತೋರಿಸಿದ್ರು. ಭಾಳ ಚಲೋ ಆಗಿತ್ತು ಟೇಸ್ಟ್ ಅಂತೂ ಹೇಳಕ್ಕೆ ಎರಡು ಮಾತ ಇಲ್ಲ. ನೀವು ಒಂದ್ಸಲ ಮನೆ ಒಳಗೆ ಟ್ರೈ ಮಾಡಿ ನೋಡ್ರಿ. ಹೆಂಗೆ ಅನಿಸ್ತು ನಿಮ್ಗೆ ಇವತ್ತಿನ ಎಪಿಸೋಡ್? ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಮತ್ತೊಬ್ಬ ಹೊಸ ಅತಿಥಿ ಜೊತೆ ಹೊಸ ರೆಸಿಪಿಯೊಂದಿಗೆ ಸಿಗುನಂತ. Love you all, bye, take care.